ಬೆಂಗಳೂರಿನಲ್ಲಿ ಬ್ಯಾಟರಿ ಕಳ್ಳರ ಗ್ಯಾಂಗ್ ಆಕ್ಟೀವ್ ಆಗಿದೆ. ಸಂಬಂಧಿಗಳಂತೆ ಮನೆಗೆ ಬಂದು ಬ್ಯಾಟರಿ ಕಳ್ಳತನ ಮಾಡ್ತಾರೆ. ಏಷ್ಯಾನೆಟ್ ಸುವರ್ಣ ನ್ಯೂಸ್ನಲ್ಲಿ ಆ ಎಕ್ಸ್ಕ್ಲೂಸಿವ್ CCTV ದೃಶ್ಯ ಇದೆ. ಬೆಂಗಳೂರಿನ ಹೆಸರುಘಟ್ಟದ AGB layout ಕಳ್ಳರ ಕೃತ್ಯ ಇದು. ಮನೆ ಮುಂದೆ CCTV ಇದ್ರೂ ಕೂಡ ಈ ಗ್ಯಾಂಗ್ ಅದರ ಬಗ್ಗೆ ತಲೆ ಕೆಡಿಸಿಕೊಳ್ಳಲ್ಲ. ಆಟೋದಲ್ಲಿ ಬಂದು ಬ್ಯಾಟ್ರಿ ಕದ್ದು ಖದೀಮರು ಅಲ್ಲಿಂದ ಆರಾಮಾಗಿ ಎಸ್ಕೇಪ್ ಆಗ್ತಾರೆ. ಒಬ್ಬನಿಂದ ಪ್ಲಾನ್ ಆಗುತ್ತೆ, ನಂತರ ಆಟೋದಲ್ಲಿ ಮೂವರ ಗ್ಯಾಂಗ್ ಎಂಟ್ರಿ ಕೊಡುತ್ತೆ. ಮನೆ ಹೊರಗೆ ಇಟ್ಟ UPC battery escape ಮಾಡಿದಂಥ ಕಳ್ಳರು ನೋಡಿ ಯಾವ ರೀತಿ ಬರ್ತಾ ಇದ್ದಾರೆ ಅಂತ. AGB ಲೇಔಟ್ನ ಹೆಸರುಘಟ್ಟ ಇದು. ಒಬ್ಬ ಈ ಪ್ಲಾನ್ ಅನ್ನ ಎಕ್ಸಿಕ್ಯೂಟ್ ಮಾಡ್ತಾನೆ, ಇನ್ನುಳಿದಂಥವ್ರು ಆಟೋದಿಂದ ನೇರವಾಗಿ ಬರ್ತಾರೆ. ಯಾವ ಮನೆಗೆ ಕನ್ನ ಹಾಕಬೇಕು, ಎಲ್ಲಿ ಬ್ಯಾಟ್ರಿ ದೋಚಬೇಕು, ಸೊ ಮನೆ ಒಳಗೆ ಎಂಟ್ರಿ ಕೊಡ್ತಾರೆ. ನೀಟಾಗಿ ಆ ಸ್ಟೆಪ್ಸ್ನ ಕೆಳಭಾಗದಲ್ಲಿ ಒಂದು ಗೇಟ್ ಮಾಡಿದ್ದಾರೆ, ಅದನ್ನ ಓಪನ್ ಮಾಡಿ ಯಾವ ರೀತಿ ಬ್ಯಾಟ್ರಿ ಕಳುವು ಮಾಡ್ತಾರೆ ಅಂತ ನೋಡ್ತಾ ಇದ್ದೀರಿ. ಕಳುವು ಮಾಡಿದಂತಹ ಬ್ಯಾಟ್ರಿಯನ್ನ ನೀಟಾಗಿ ಹೊರಗೆ ತೆಗಿತಾರೆ. ಇಬ್ರು ಆ ಬ್ಯಾಟ್ರಿಯನ್ನ ಹಿಡ್ಕೊಂಡು ಹೋಗ್ತಾ ಇದ್ದಾರೆ. ಈಗ ಯಾರಿಗೂ ಗೊತ್ತಾಗಲ್ಲ, ಯಾರು ಕೂಡ ಇಲ್ಲ ಅಲ್ಲಿ. ಕಾರಣ ಸಂಬಂಧಿಗಳಂತೆ ಬರ್ತಾರೆ. ಈ ಹಿಂದೆನೂ 2-3 ಸರಿ ಬಂದು ಹೋಗಿರ್ತಾರೆ, ಎಲ್ಲ ಪ್ಲಾನ್ ಮಾಡಿಕೊಂಡು. ಅದಾದ ನಂತರ ಕಳ್ಳತನ ಮಾಡಿದಂತಹ ಬ್ಯಾಟ್ರಿಯನ್ನ ಆಟೋಗೆ ಶಿಫ್ಟ್ ಮಾಡ್ತಾ ಇರುವಂತಹ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಿ. ಇದು ಮಾಡಿ ಆರಾಮಾಗಿ ಎಸ್ಕೇಪ್ ಆಗ್ತಾರೆ. ಆಸ್ if ತಮ್ಮದೇ ಬ್ಯಾಟ್ರಿ ಇದು ಅಂತ ಪೋಸ್ ಕೊಡ್ತಾ ಆರಾಮಾಗಿ ಅಲ್ಲಿಂದ ಎಸ್ಕೇಪ್ ಆಗ್ತಾರೆ. ಮೂರು ದೃಶ್ಯವನ್ನ ಅಟ್ ಎ ಟೈಮ್ ನೀವು ನೋಡ್ತಾ ಇದ್ದೀರಿ. ದೃಶ್ಯ 1, 2, 3. ಆಟೋದಲ್ಲಿ ಆರಾಮಾಗಿ ಬರ್ತಾರೆ, ಇಬ್ರು ಇಳಿತಾರೆ, ಇಳಿದು ಮನೆಯೊಳಗೆ ನುಗ್ತಾರೆ. ಅಂದ್ರೆ ಮನೆಯ ಹೊರಗಡೆ ಬೇಸ್ಮೆಂಟ್ ಏನಿರುತ್ತೆ, ಸೊ ಅಲ್ಲಿ ಸ್ಟೆಪ್ಸ್ನ ಕೆಳಭಾಗದಲ್ಲಿ ಒಂದು ಗೇಟ್ ಮಾಡಿರ್ತಾರೆ, ಅದರೊಳಗೆ ಬ್ಯಾಟ್ರಿ ಇರುತ್ತೆ. ಮನೆಯೊಳಗೆ ಎಂಟ್ರಿ ಕೊಡ್ತಾ ಇದ್ದ ಹಾಗೆ ಗೇಟನ್ನು ಓಪನ್ ಮಾಡ್ತಾರೆ. ಒಬ್ಬ ವಾಚ್ ಮಾಡ್ತಾನೆ, ಇನ್ನೊಬ್ಬ ಬ್ಯಾಟ್ರಿಯನ್ನು ಹೊರ ತೆಗೆದು ಆರಾಮಾಗಿ ಅದನ್ನ ಆಟೋಗೆ, ತಾವು ಬಂದಂತಹ ಆಟೋಗೆ ಶಿಫ್ಟ್ ಮಾಡಿ ಎಸ್ಕೇಪ್ ಆಗ್ತಾರೆ.
ಬೆಂಗಳೂರಿನ ಹೆಸರುಘಟ್ಟ ಹತ್ತಿರ ಇರತಕ್ಕಂತಹ AGB ಲೇಔಟ್ನಲ್ಲಿ ಹಾಡ ಹಗಲೇ ಕಳ್ಳರ ಹಾವಳಿ ಹೆಚ್ಚಾಗಿರ್ತಕ್ಕಂಥದ್ದು. ಸದ್ಯ ನೀವು ನೋಡ್ಬೋದು, ನಾನಿವಾಗ ಅದೇ ಸ್ಥಳದಲ್ಲಿದ್ದೀನಿ. ಇಲ್ಲಿ ನೋಡ್ಬೋದು, ಮನೆ ಮುಂದೆ ಸುಮಾರು CCTV ಕ್ಯಾಮ್ರಾಗಳು ಇದ್ದರೂ ಕೂಡ ಇಲ್ಲಿ ಹಾಡ ಹಗಲೇ ಒಂದು ಆರಾಮಾಗಿ ಒಂದು ಕಳ್ತನವನ್ನು ಮಾಡ್ತಾ ಇರುವಂಥದ್ದು ನಮಗೆ ಇಲ್ಲಿ ಕಂಡು ಬರ್ತಾ ಇದೆ. ನೋಡ್ಬೋದು, ಅಲ್ಲೂ ಕೂಡ ಅಂದರೆ ಮನೆಯ ಮುಂಭಾಗದಲ್ಲಿ ಕೂಡ ನಮಗೆ CCTV camera ಕಂಡು ಬರುತ್ತೆ. ಅಂದರೆ ಮನೆಯಲ್ಲೇ ಈ ಕಡೆ ಕೂಡ ಗಮನಿಸ್ತಾ ಹೋಗ್ಬೋದು, ಅಲ್ಲಿ ಮನೆಯ ಮುಖ್ಯ ದ್ವಾರಕ್ಕೂ ಕೂಡ ಇಲ್ಲಿ ಕ್ಯಾಮ್ರಾ ಇಲ್ಲಿ ಕಂಡು ಬರ್ತಾ ಇದೆ. ಆದರೆ ಇಲ್ಲಿ ಹಾಡ ಹಗಲೇ ಬಂದು ಯಾವ ರೀತಿ ಏನೆಲ್ಲ ಕಳ್ತನ ಮಾಡ್ತಾರೆ ಅನ್ನೋದನ್ನು ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ. ಇಲ್ಲಿ ನೋಡ್ಬೋದು, ಇದೇ ಎಂಟ್ರೆನ್ಸಿಂದ ಇಲ್ಲಿ ಕಳ್ಳರು ಇಲ್ಲಿ ನುಗ್ತಾರೆ. ಅಂದರೆ ಇಲ್ಲಿ ಮನೇಲಿ ಇರ್ತಕ್ಕಂತಹ ಅಂದರೆ UPS ಬ್ಯಾಟ್ರಿಗಳನ್ನು ಇಲ್ಲಿ ಕದ್ದು ಒಯ್ದಿರ್ತಕ್ಕಂಥದ್ದು ನಮಗೆ ಕಂಡು ಬರ್ತಾ ಇದೆ. ಇಲ್ಲಿ ನೋಡ್ಬೋದು, ಇಲ್ಲಿ ಇಟ್ಟಿರ್ತಕ್ಕಂತಹ ಅಂದರೆ ಇದೇ ಬಾಕ್ಸ್ನಲ್ಲಿ ಒಂದು UPS ಇರುತ್ತೆ. UPS ಅನ್ನು ಕಂಪ್ಲೀಟಾಗಿ ಇಲ್ಲಿ ಕದ್ದು ಯಾವ ರೀತಿ ಇಲ್ಲಿ ಕಟ್ ಮಾಡಿ ಈ ರೀತಿಯಾದಂಥ ಅಂದರೆ ಕಂಪ್ಲೀಟಾಗಿ ಇಲ್ಲಿ ವೈರ್ಗಳನ್ನ ಎಲ್ಲವನ್ನ ಕೂಡ ಇಲ್ಲಿ ಕೂಡ ಕಟ್ ಮಾಡಿದ್ದಾರೆ. ಸೊ ಈ ರೀತಿಯಾದಂತಹ ಒಂದು UPS ಅನ್ನು ಕದ್ದು ಒಯ್ದಿರ್ತಕ್ಕಂಥದ್ದು ಕೂಡ ಇಲ್ಲಿ CCTVಯಲ್ಲಿ ಸೆರೆಯಾಗಿರ್ತಕ್ಕಂಥದ್ದು. ಮತ್ತು ಪಕ್ಕದಲ್ಲೇ ಇರ್ತಕ್ಕಂಥ ಈ ಕಡೆ ಒಂದು UPS ನಮಗೆ ಕಂಡು ಬರುತ್ತೆ. ಸೊ ಈ ಕಡೆ ಕೂಡ ಒಂದು ಮೋಟ್ರ್, ಅಂದರೆ ನೀರಿಗೆ ಇರ್ತಕ್ಕಂತಹ ಒಂದು ಮೋಟ್ರ್ ಕೂಡ ಇರುತ್ತೆ, ಅದನ್ನು ಕೂಡ ಆಟೋದಲ್ಲಿ ಬಂದು ಇಲ್ಲಿ ಕದ್ದಿರ್ತಕ್ಕಂಥದ್ದು. ಸದ್ಯ ಮನೆ ಮಾಲೀಕರು ಕೂಡ ನನ್ನ ಜೊತೆಗೆ ಮಾತನಾಡೋದಕ್ಕಾದ್ರೆ ಅವ್ರನ್ನೂ ಕೂಡ ಒಂದು ಮಾತಾಡಿಸುವಂಥ ಪ್ರಯತ್ನ. ಮೇಡಮ್, ಏನು ಘಟನೆ ಆಯಿತು ಮೇಡಮ್ ಇಲ್ಲಿ?
ಸರ್, ಇಲ್ಲಿ ಬೆಳಗ್ಗೆ ನಮಗೆ ಗೊತ್ತಾಗಿಲ್ಲ, ಮನೇಲಿ ಕರೆಂಟ್ ಫ್ಲಕ್ಚುಯೇಟ್ ಆಯಿತು. ಸೊ ಏನಕ್ಕಿದು ಹಿಂಗಾಗ್ತಾಯಿದೆ, ಏನೋ UPS ಅಲ್ಲಿ ಪ್ರಾಬ್ಲಮ್ ಇರ್ಬೋದು ಅಂತ ಕೆಳಗಡೆ ಬಂದರೆ ಇಮಿಡಿಯೇಟಾಗಿ ಇಲ್ಲಿ ನೋಡಿದ್ರೆ ಒಂದು ಬ್ಯಾಟ್ರಿ ಇಲ್ಲ. ಸೊ ಅದು ಆಫ್ ಮಾಡಿದ್ವಿ ನಾವು UPS. But ನಾವು ಆಮೇಲೆ CC camera ಇಲ್ಲೇ ಇದೆ, ಎದುರುಗಡೆನೇ ಇದೆ. ಬಟ್ ಆಮೇಲೆ ಹೋಗ್ಬಿಟ್ಟು ನಾವು ಏನಿದು ಯಾರೋ ಬ್ಯಾಟ್ರಿ ಎತ್ತಿದಾರಲ್ಲ ಅಂತ ಅಂದ್ಬಿಟ್ಟು ಹೋಗಿ CC camera check ಮಾಡಿದ್ವಿ. ನಾವು ನೋಡಿದ್ರೆ ರಾತ್ರಿ ಚೆಕ್ ಮಾಡ್ತಾಯಿದ್ದೀವಿ, ರಾತ್ರಿ ಎತ್ತಿದಾರೇನೋ ಅಂತ ನೋಡಿದ್ರೆ ಅವಾಗ ಜಸ್ಟ್ ಒಂದು ಮಿನಿಟ್ ಅದ್ರ ಹಿಂದೆನೇ ತೊಗೊಂಡು ಹೋಗಿದ್ದಾರೆ 3 ಜನ.
ಓಕೆ, ಅಂದರೆ ನೀವು ಮನೆಯಲ್ಲಿದ್ದಾಗಲೇ ಈ ರೀತಿಯಾದ ಒಂದು ಕರೆಂಟ್ ಫ್ಲಕ್ಚುಯೇಟ್ ಆಗುತ್ತೆ, ಆ ಸಂದರ್ಭದಲ್ಲಿ ನೀವು ಬಂದು ನೋಡಿದಾಗ ಈ ರೀತಿ ಗೊತ್ತಾಗುತ್ತೆ ಮೇಡಮ್. ಆಮೇಲೆ ಇದಾದ ನಂತರ ಮತ್ತೆ ಅವರು ಪೊಲೀಸ್ ಕಂಪ್ಲೇಂಟ್ ಏನಾದರೂ ಕೊಟ್ಟರೆ ಮೇಡಮ್?
ಹಾಂ, ನಿನ್ನೆ ಆಗಿದ್ದಿದ್ದು ನೆಕ್ಸ್ಟ್ ಡೇನೇ ಹಸ್ಬೆಂಡು 112ಗೆ ಕಾಲ್ ಮಾಡಿಬಿಟ್ರು. ಅವರು ಬಂದಿದ್ದರು. ಬಂದುಬಿಟ್ಟು ಎಲ್ಲ CC ಕ್ಯಾಮ್ರಾದೆಲ್ಲ ಚೆಕ್ ಮಾಡಿ ನೋಡಿಬಿಟ್ಟು ಹೋಗಿದ್ದಾರೆ. ಬಟ್ ನಿನ್ನೆ ತೊಗೊಂಡು ಹೋಗಿರೋನು.
ಆಮೇಲೆ ಈಗ ಕಳ್ತನ ಯಾವ ರೀತಿ ಬರ್ತಾರೆ ಮೇಡಮ್? ಅಂದರೆ ಒಬ್ಬೊಬ್ಬರಾಗಿ ಬರ್ತಾರಾ, ಗುಂಪು ಗುಂಪಲ್ಲಿ ಬರ್ತಾರಾ?
ಇಲ್ಲ, ಫಸ್ಟು ಒಬ್ಬ ಬರ್ತಾನೆ. ಅವ್ನು ಹೆಂಗಂದರೆ ಅಬ್ಸರ್ವ್ ಮಾಡ್ತಾನೆ, ಒಂದು 2-3 ಸಲ ಓಡಾಡ್ತಾನೆ, ಅಲ್ಲೆಲ್ಲಾದರೂ ಎದುರುಗಡೆ ನಿಂತ್ಕೊಳ್ತಾನೆ, ನೋಡ್ತಾನೆ ಜನಗಳು ಇದ್ದಾರಾ ಇಲ್ವಾ, ಹಂಗೆ ಮನೇಲಿ ಮುಂದೆ ಓಡಾಡ್ತಿದ್ದಾರಾ ಇಲ್ವಾ ಹೇಗೆ ಅಂತ ಅಬ್ಸರ್ವ್ ಮಾಡ್ಕೊಂಡಿರ್ತಾನೆ. ಅಬ್ಸರ್ವ್ ಮಾಡಿ ಹಂಗೆ ಒಂದಿನ ಬರ್ತಾನೆ, ಬಂದುಬಿಟ್ಟು ಒಳಗಡೆನೂ ಬರ್ತಾನೆ, ನೋಡಿಬಿಟ್ಟು ಅವ್ನ ಪಾಡಿಗೆ ಅಂದರೆ ನೋಡ್ತಾನೆ ಯಾರಾದರೂ ಇದ್ದಾರಾ ಇಲ್ವಾ ಅಂತ. ಮತ್ತು ಎಲ್ಲ ಆಫೀಸ್ಗೆ ಹೋಗಿರ್ತಾರೆ 11 ಗಂಟೆ ಟೈಮಲ್ಲಿ, 10:30 11 ಗಂಟೆ ಟೈಮಲ್ಲಿ ಎಲ್ಲ ಫ್ಯಾಮಿಲೀಸ್ ಇರೋದ್ರಿಂದ ಎಲ್ಲ ಒಳಗಡೆನೂ ಇರ್ತಾರೆ. ಸೊ ಅವ್ನು ಬಂದುಬಿಟ್ಟು ನೋಡಿಬಿಟ್ಟು ನೋಡಿ ಎಲ್ಲ ಚೆಕ್ ಮಾಡಿ ಇನ್ನೂ ಇಬ್ಬರನ್ನ ಕರ್ಕೊಂಡು ಬರ್ತಾರೆ. ಅವರು ಎಲ್ಲ ಚೆಕ್ ಮಾಡ್ತಾರೆ, ಬಂದುಬಿಟ್ಟು ನೋಡಿಬಿಟ್ಟು ಮನೆ ಒಳಗಡೆ ಬಂದು, ಅಂದರೆ ಗೇಟ್ ಒಳಗಡೆ ಬಂದು ಆಮೇಲೆ ಆಟೋ ತೊಗೊಂಬಂದ್ಬಿಟ್ಟು ನೀಟಾಗಿ ಫಾಸ್ಟಾಗಿ ಎಲ್ಲ ಇದು UPSನ ತೆಗೆದ್ಬಿಟ್ಟು ಎತ್ಕೊಂಡು ಹೋಗಿದ್ದಾರೆ.
ಪ್ರಮುಖವಾಗಿ ಹೇಳಬೇಕು ಅಂತಂದರೆ ಇಲ್ಲಿ ನಿಲ್ಲಿಸಿರ್ತಕ್ಕಂತಹ ಕಾರ್ಗಳ ಟೈರ್ಗಳನ್ನು ಕೂಡ ಇಲ್ಲಿ ಕದ್ದೊಯ್ತಾರೆ ಅನ್ನೋ ಮಾತು ಇಲ್ಲಿ ನಿವಾಸಿಗಳದಾಗಿತ್ತು ಅಂತ ಹೇಳ್ತಾ ಕ್ಯಾಮ್ರಾ ಪರ್ಸನ್ ರುದ್ರೇಶ್ ಜೊತೆ ನಟರಾಜ್, Asianet Suvarna News, Bengaluru.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.